ಕಾರ್ಯಕ್ರಮಕ್ಕೆ ಆಗಮಿಸಿದ ನೆರೆಹೊರೆಯ ಎಲ್ಲ ಬಂಧು ಮಿತ್ರರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಜನಪದ ಹಾಡುನ್ರಿ.
ಹಲೋ.
ದಯವಿಟ್ಟು ಯಾರು ಒತ್ತಾಡೋದು ಜಗಳಾಡೋದು
ಇಲ್ಲ, ಹಂಗೇನಿಲ್ಲ. ಇಲ್ಲಿ ನೋಡಿಲ್ಲ ಪರಸು, ಪರಸು, ಇಂಡಿ ತಾಲೂಕಿನ ತಿಂಡಿ ಹುಡುಗರು ಅದಾರ ಅವರು.
ಅಲ್ಲೇ ಮಗಲ್ ನಿಂತ ಒಂದಿಲ್ಲ ಚಿವಂಡು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ.
ಅವ್ರಾಗೇನು ಯಾರು ಮಾತಿಲ್ಲ.
ತಾಲೂಕ್ ಹೆಸರೊಳಗ ತಿಂಡಿ ಐತ್ರಿ ಸರ್.
ಹಂಗಾಗಿ ಅವ್ರು ಏನು ಜಗಳ ಮಾಡಲ್ಲ, ಆರಾಮಾಗಿ ನಿಂತ್ಕೊಂಡು ನೋಡ್ತಾರೆ. ಯಾಕಂದ್ರೆ ಬಹಳ ಸಂಖ್ಯೆ ಒಳಗೆ ಅವ್ರು ಸೇರಿದ್ರಿಂದ ಅವ್ರಿಗೆ ನಿಂತು ನೋಡಕ್ಕೂ ಕೂಡ ಜಾಗ ಇಲ್ಲ. ದಯವಿಟ್ಟು ಅಲ್ಲೇ ಅಲ್ಲೇ ಒಬ್ಬರ ಮೇಲೆ ಒಬ್ರು ನಿಂದ್ರಬೇಡ್ರಪ್ಪ, ನಲ್ಲಾಗ ನಿಂತು ನೋಡ್ರಿ. ಓಕೆ, ಈಗ ಕೇಳಿ ಆನಂದಿಸಿ ಒಂದು ಸುಂದರವಾಗಿದ ಗೀತೆ ಪರಸು ಅಣ್ಣಾಜಿಯವರ ಧ್ವನಿ. ಸ್ಟಾರ್ಟ್. ಓಕೆ.
ನಡೂರಾಗ ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಅಡಿ ಮಾದವರು ಗಟ್ಟಿ.
ಓಕೆ.
ನಡೂರಾಗ. ಕಡದರ ಕಡಿಲಿ.